ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish, thank you.
ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸ್ ಆಗಿದ್ದೇನೆ, ಆರಾಮಾಗಿದ್ದೇನೆ.
ಸರ್, ಇವತ್ತು ನೀವು ಡೈಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
ನಾಗಮಂಡಲ.
ನಾಗಮಂಡಲ.
ಅಲ್ಲಿ ನಾಗಮಂಡಲ ಅಂತೇಳಿ ಹೇಳಿದಾಗ ಬೇರೆ ಬೇರೆ ನಾಗಗಳಿದೆ.
ಓ
ನಾಗಾಭರಣ, ನಾಗಿಣಿ ಭರಣ, ನಾಗರಾಜ ಎಲ್ಲ ಇರುವಂಥ ಒಂದು, ಅದೇ ಜೊತೆ ಸೇರುವಂಥ ಒಂದು ಸಿನಿಮಾ
ಓ ಓ ಹಂಗಾರೆ ಇವತ್ತು ನಾವು ನಾಗಲೋಕಕ್ಕೆ ಒಂದು ಪಯಣ ಹೋಗಿ ಬರ್ತೀವಿ.
ಪಯಣ. ಎಸ್, ಖಂಡಿತ ಹೋಗ್ಬೋದು.
ಓಕೆ, ಸೊ ಸಿನಿಮಾ ನಾಗಮಂಡಲ, ಚಿತ್ರ ತೆರೆಕಂಡ ವರ್ಷ 1996. ಚಿತ್ರದ ತಾರಾಗಣದಲ್ಲಿ ಪ್ರಕಾಶ್ ರೈ, ವಿಜಯಲಕ್ಷ್ಮಿ, ವನಿತಾ ವಾಸು, ಬಿ ಜಯಶ್ರೀ, ಮಂಡ್ಯ ರಮೇಶ್, ದತ್ತಣ್ಣ ಮುಂತಾದವರು. ಚಿತ್ರದ ನಿರ್ಮಾಪಕರು ಶ್ರೀಹರಿ ಎಲ್ ಖೋಡೆಯವರು, ಯಜಮಾನ ಎಂಟರ್ಪ್ರೈಸಸ್ ಲಾಂಛನ ಮೂಲಕ. ಚಿತ್ರದ ನಿರ್ದೇಶನ TS Nagabharana. ಚಿತ್ರದ ಕಥೆ ಗಿರೀಶ್ ಕಾರ್ನಾಡ್ ಅವರು. ಚಿತ್ರಕಥೆ ಎಸ್ ಸುರೇಂದ್ರ. ಸಂಭಾಷಣೆ ಮತ್ತು ಗೀತೆಗಳು ಗೋಪಾಲ ಯಾಜ್ಞಿಕ್. ಸಂಕಲನ ಸುರೇಶ್ ಅರಸ್. ಛಾಯಾಗ್ರಹಣ GS Bhaskar. ಸಂಗೀತ ಸಿ ಅಶ್ವಥ್ ಅವರು. ಕಲೆ ಶಶಿಧರ್ ಅಡಪ. ವಸ್ತ್ರಾಲಂಕಾರ ನಾಗಿಣಿ ಭರಣ. ಪ್ರಸಾದನ ಮಲ್ಲೇಶ್ ಹರ್ತಿಯವರು. ಡಾಕ್ಟ್ರೆ, ಕರೆಕ್ಟಾಗಿತ್ತಾ?
ಎಸ್,
ಈಗ ನಾಗಲೋಕಕ್ಕೆ ನಮ್ಮ ಒಂದು ಎಂಟ್ರಿ ಆಗಲಿ ಡಾಕ್ಟ್ರೆ. ಅದಕ್ಕೆ ಮುಂಚೆ ಹಾಂ ಹೌದು,
ಈಗ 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 ಹೇಳಿದ ಲಿಸ್ಟ್ ಇದೆಯಲ್ಲ, ಅದರ ಒಂದು ಪ್ಯಾಕೇಜ್, ಅದನ್ನು ಡಿಸ್ಟರ್ಬ್ ಮಾಡಿದ್ರೆ ಸಿನಿಮಾ ಆಗಲ್ಲ.
ಹ್ಞೂ
ಅಷ್ಟು ಚಂದ ಅದನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಮೇಕಪ್ ಮಲ್ಲೆ ಅತ್ತಿಂದ ಹಿಡಿದು ಅಲ್ಲಿ BGS Bhaskar ಅವರೆಲ್ಲ ಎಲ್ಲ ಅತಿರಥ ಮಹಾರಥರವರು.
ಹೌದು ಹೌದು ಹೌದು
ಈ ಮಲ್ಲೇಶ್ ಹರ್ತಿ ಬಗ್ಗೆ ಹೇಳಬೇಕು, ಅವರು ಪ್ರಸಾದನ ಕಲಾವಿದ, ಅಂದರೆ ಮೇಕಪ್ ಆರ್ಟಿಸ್ಟ್.
ಹೌದು.
ಅವರು ಇವರ ಶಿಷ್ಯ ಜಿ ವಿ ಅಯ್ಯರ್.
ಓ,
ಅವರಿಗೆ ಜಿ ವಿ ಅಯ್ಯರ್ ಹೆಚ್ಚು ಖರ್ಚು ಮಾಡಲ್ಲ, ಕಂಜೂಸು. ಎಲ್ಲೋ ಹಿಮಾಲಯಕ್ಕೆ ಯಾವುದೋ ಶಂಕರಾಚಾರ್ಯ ಯಾವುದೋ ಶೂಟಿಂಗ್ ಕರ್ಕೊಂಡೋಗಿ ಹರ್ತಿಯನ್ನು ಕರ್ಕೊಂಡು ಹೋಗ್ಬಿಡ್ತಾರೆ. ಹೋಗ್ಬಿಟ್ಟು ಚಾಕ್ ಪೀಸ್ ಕೊಡ್ತಾರೆ, ಇದು ಮೇಕಪ್ ಮಾಡು ಅಂತ ಮಾಡಿದಾನೆ ಈತ.
ಚಾಕ್ ಪೀಸಾ? ಚಾಕ್ ಪೀಸಲ್ಲಿ
ಮಲ್ಲೇಶ್ ಹರ್ತಿ ಮಾಡಿದ್ದಾನೆ, ನಂತರ ಬಂದು ಹೇಳಿದ್ದಾನೆ, ಸರ್ ಈಗ ನನ್ನ ಕರ್ಕೊಂಡೋಗಿ ಈ ಥರ ಎಲ್ಲ ಮೇಕಪ್ ಮಾಡಿಸಿ ಚಾಕ್ ಪೀಸಿಂದ, ಅಲ್ಲಿ ಹಿಮಾಲಯ ಅಲ್ಲ, ಅದರ ಇದು ಎಫೆಕ್ಟ್ ಇರಲಿಕ್ಕೆ ಬೇಕಾಗಿಂತ ಅಂತ ಮಲ್ಲೇಶ್ ಹರ್ತಿ ಈಗಿಲ್ಲ, ತೀರ್ಕೊಂಡಿದ್ದಾರೆ.
ಓ ಹೌದು. ಹ್ಞೂ
ಅವರ ಮಿಸ್ಸಸ್ ಒಬ್ಬರಿದ್ದಾರೆ, ತುಂಬ ಅದ್ಭುತ ನಟಿಯಾಕೆ TV ಸೀರಿಯಲಲ್ಲಿ ಮಾಡ್ತಾರೆ. ಇದು ಮಲ್ಲೇಶ್ ಹರ್ತಿ ಬಗ್ಗೆ. GS Bhaskar ಕ್ಯಾಮರಾಮ್ಯಾನ್,
ಹ್ಞೂ ಹೌದು.
ನೋಡಿದರೆ ಪಾದ ಮುಟ್ಟಿ ನಮಸ್ಕಾರ ಮಾಡುವಂಥ ವ್ಯಕ್ತಿತ್ವ ಅವ್ರದ್ದು. ಅಷ್ಟು ಗಡ್ಡ ಎಲ್ಲ ಬಿಟ್ಟಿರ್ತಾರೆ. ಅವರು ನನ್ನ ಕಾಲಿಗೆ ಬಿಡ್ತಾರೆ.
ಅಯ್ಯೋ
ಯಾವುದು ಸೆಟ್ಟಲ್ಲಿ ಬಂದ ಸಾಹೇಬ್ರೆ ಸಾಹೇಬ್ರೆ ಅಂತೇಳಿ, ಏಯ್ ಸ್ವಾಮಿ ನೀವು ಇಂಟರ್ನ್ಯಾಷನಲ್ ಫೇಮಸ್, ನಾವು ಏನು ಇಲ್ಲ, ನನ್ನ ಗೌರವ ಇದು ಅಂತ. ಅಂಥ ವ್ಯಕ್ತಿತ್ವಗಳೆಲ್ಲ ನಾವು ನೋಡ್ಕೊಂಡು ಬಂದಿದ್ದು. GS Bhaskar ಇಡೀ ಸಿನಿಮಾಕ್ಕೆ ಒಂದು ಚೌಕಟ್ಟಾಕಿ ಕೊಟ್ಟಿದ್ದಾರೆ ಕ್ಯಾಮರಾದಲ್ಲಿ.
ನಿಜ.
ನೋಡ್ತಾ ಇದ್ದರೆ ನಾವು ಅಲ್ಲಿರ್ತೀವಿ, ಬೇರೆಲ್ಲೋ ಇಲ್ಲಿ ಇರೋದಲ್ಲ, ಥಿಯೇಟರ್ನಲ್ಲಿ ಕೂತ್ಕೊಂಡು ಅದೇ ಸ್ಕ್ರೀನಲ್ಲಿ ನಾವು ಕಾಣ್ತಾ ಇರ್ತೀವಿ.
ಹೌದು
ಅಷ್ಟು ಚಂದ ಫೋಟೋಗ್ರಫಿ ಅವ್ರದ್ದು. ಸಿಕ್ಕಾಪಟ್ಟೆ ಅವಾರ್ಡೆಲ್ಲ ಪಡೆದಿದ್ದಾರೆ
ಸರ್. ಆ್ಯಕ್ಚುಲಿ ನನಗೆ ಅದೊಂದು ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದು ಅಂದರೆ, ಸ್ಟಾರ್ಟಿಂಗ್ ಒಂದು ಸೀನು ಓಪನ್ ಆಗ್ತಿದ್ದಂಗೆ ಎಲ್ಲ ಟೈಟಲ್ ಕಾರ್ಡ್ ಬರುತ್ತೆ, ಆಗ ದೀಪಗಳಿರುತ್ತೆ, ಆ ಲೈಟ್ಸಲ್ಲೇ ಆಟ ಆಡುವಂಥ ರೀತಿ ಆಗಿರ್ಬೋದು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ GS Bhaskar ಅವರು.
ಅಲ್ವಾ? ಅದರಲ್ಲ ಅವರ ಪ್ರತಿಭೆ ಗೊತ್ತಾಗ್ಬಿಡ್ತದೆ.
ಹೌದು.
ಆ ಕಾರಣಕ್ಕಾಗಿಯೇ ನಾಗಾಭರಣಕ್ಕಿಂತ ಹೆಚ್ಚಾಗಿ ಅವರನ್ನು ಆಯ್ಕೆ ಮಾಡಿದ್ದು ಸಿ ಅಶ್ವಥ್. ಅದರ ಪೂರ್ತಿ ಕವರೇಜ್ ಎಲ್ಲ ಪ್ಯಾಕೇಜ್ ಮಾಡಿರೋದೇ ಸಿ ಅಶ್ವಥ್.
ಓ ಸೊ ಒಟ್ಟಿನಲ್ಲಿ ನೀವು ಹೇಳ್ದಂಗೆ ಅತಿರಥ ಮಹಾರಥರು ಎಲ್ಲ ಕೂಡ್ಕೊಂಡು ಬಂದು ಒಂದು ಸಿನಿಮಾ ಆಯಿತು, ಅದು ನಾಗಮಂಡಲ ಅಂತ.
ಹೌದು ಹೌದು, ಎಸ್.
ಸರ್, ಈ ಸಿನಿಮಾ ತೆರೆ ಕಂಡಿದ್ದು 1997ರಲ್ಲಿ, ಆದರೆ ಚಿತ್ರ ಶೂಟಿಂಗ್ ಆಗಿದ್ದು 96ರಲ್ಲಿ.
96ರಲ್ಲಿ. ಹೌದು.
ಸರ್, ನಾಗಮಂಡಲ ಅಂದರೆ ಏನು?
ನಾಗಮಂಡಲ ಒಂದು ನಾಗಪೂಜೆಯ ಒಂದು ದೊಡ್ಡ ವೈವಿಧ್ಯ ಅದು. ಅದು ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿರುತ್ತೆ, ಬಟ್ ಈಗ ನಾಗಮಂಡಲ ಎಲ್ಲ ಕಡೆ ವ್ಯಾಪಿಸಿಬಿಟ್ಟಿದೆ.
ಅಂದರೆ ಈಗ ಈ ಸೌತ್ ಕೆನರಾ, ನಮ್ಮ ಕೋಸ್ಟಲ್ ಏರಿಯಾಸ್ ಏನೇನಿದೆ, ಕರಾವಳಿ ಪ್ರದೇಶ,
ಹೌದೌದು ಹೌದು, ಅದು ನಾಗಪೂಜೆ, ನಾಗಮಂಡಲ ಅಂತ ಒಂದು ಡಿಸೈನ್ ಹಾಕಿ ಅದಕ್ಕೆ ಬೇರೆ ಒಂದು ಹೆಸರಲ್ಲೇ ಇದೆ, ನನಗೆ ಅದು ಗೊತ್ತಾಗಲ್ಲ. ಅದು ನೋಡ್ತಾ ಇದ್ರೇ ಅದೇನೋ ಒಂದು ಭಕ್ತಿಭಾವ ಎಲ್ಲ ಬಂದ್ಬಿಡ್ತದೆ. ಈ ಕಾಂತಾರದಲ್ಲಿ ನೀವು ಅದನ್ನು ನೋಡ್ತೀರಲ್ಲ,
ಭೂತಾರಾಧನೆ.
ಭೂತಾರಾಧನೆ, ಆಮೇಲೆ ಕಲ್ಲುರ್ಟಿ ಇದೆಲ್ಲ.
ಹೌದು
ಸೊ ಅಲ್ಲಿ ನಾವು ಹೇಗೆ ಭಕ್ತಿ ಭಾವದಲ್ಲಿ ಬೀಳ್ತೀವೋ, ಇದನ್ನು ರಂಗೋಲಿ ಥರ ಇರುವಂಥ ಇದು, ಅದು ಅದಕ್ಕೆ ಬೇರೆ ಎಲ್ಲ ವ್ಯವಸ್ಥೆ ಇದೆ ಅದು.
ಸರ್. ಹಾಗೆ ಈ ಸಿನಿಮಾದಲ್ಲಿ ಇನ್ನೊಂದೇನಂತಂದರೆ ಒಂದು ವಿಶೇಷ, ಆ ನಾಗರ ಹಾವಿರುತ್ತಲ್ಲ, ಅದನ್ನು ಕೈಯಲ್ಲಿ ಇಟ್ಕೊಂಡು ಅದನ್ನು ಜಸ್ಟಿಸ್ ಅಂದರೆ ಅದನ್ನು ನ್ಯಾಯ ಕೊಡಿಸುವಂಥದ್ದು, ಪ್ರಮಾಣ ಮಾಡುವಂಥದ್ದು.
ಹ್ಞೂ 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 ಹೌದು
ಸೊ ಇದಕ್ಕೆ ನಾಗಮಂಡಲ ಅಂತ ಕರೀತಾರೆ ಅದಕ್ಕೆ.
ಹೌದೌದು ಹೌದೌದು. ಏನೇ ಒಂದು ಕಷ್ಟಕರ ಪರಿಸ್ಥಿತಿ ಬಂದಾಗ ನಾಗಮಂಡಲದಲ್ಲಿ ಮಾಡಿದರೆ ಅದು ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ, ಅದು ಒಂದು ಹರಕೆ ಕೂಡ ಹೌದು, ನಾಗಮಂಡಲ ಪೂಜೆ ಮಾಡ್ತೇನೆ ಅಂತೇಳಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಅದೇ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ ಇತ್ತು, ಬಟ್ ಈಗ ಸರ್ವವ್ಯಾಪಿ ಆಗಿಬಿಟ್ಟಿದೆ.
ಸರ್, ಅದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಸಿನಿಮಾ. ನಾಗಭರಣ ಅವರು ಮೋಸ್ಟ್ಲಿ ಇದು ಗಿರೀಶ್ ಕಾರ್ನಾಡ್ ಅವರ ಕತೆ ಆಧಾರಿತ ಅದು ನಾಟಕ,
ಹೌದು, ನಾಟಕ ಶಂಕರ್ನಾಗ್ ಮಾಡಿರೋದು.
ಶಂಕರ್ನಾಗ್ ಅವ್ರು ಮಾಡಿದ್ದು.
ಹೌದು ಹೌದು ಹೌದು, ಶಂಕರ್ನಾಗ್ ಅವರು ಸಿದ್ಧಪಡಿಸಿರುವ ನಾಟಕ ಅದು.
ಓ,
ಅಂದರೆ ಗಿರೀಶ್ ಕಾರ್ನಾಡ್ ಬರೆದಿರೋದು, ಸ್ಟೇಜ್ ಮೇಲೆ ತಂದಿರೋದು ಶಂಕರ್ನಾಗ್ ಅದು.
ಸೊ ಅದೇ ಕಾರಣಕ್ಕೆ ಈ ಸಿನಿಮಾ ಸ್ಟಾರ್ಟಿಂಗಲ್ಲಿ ಟೈಟಲ್ ಕಾರ್ಡಲ್ಲಿ ಶಂಕರ್ನಾಗ್ ಅವರ ನೆನಪಿನಲ್ಲಿ ಅಂತ ಒಂದು ಫೋಟೋ ಬರುತ್ತೆ
ಹೌದು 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 ಹೌದು, ಎಸ್, ಖಂಡಿತವಾಗಿ.
ಸರ್. ಆದರೆ ಎಷ್ಟು ಖುಷಿಯಾಗತ್ತೆ ಅಂದರೆ, ನೀವು ಹೇಳ್ತಿದ್ರಿ ಕರಾವಳಿ ಪ್ರದೇಶದಲ್ಲಿ ಈ ಒಂದು ಆಚರಣೆ ಇತ್ತು, ನಾಗಾರಾಧನೆ ಅಥವಾ ಈ ನಾಗಮಂಡಲ ಅಂತ ಏನಿದೆ ಇದನ್ನು ಮಾಡ್ತಿದ್ರು.
ಹ್ಞೂ ಹ್ಞೂ ಎಸ್ ಎಸ್, ಮಂಡಲ.
ಆದರೆ ಈ ಸಿನಿಮಾದಲ್ಲಿ ಬರುವಂಥ ಮಾತುಗಳು, ಆ ಸಂಭಾಷಣೆ ಏನಿದೆ ಅದು ಉತ್ತರ ಕರ್ನಾಟಕದ್ದು.
ಎಷ್ಟು ಎಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ದೀರಿ ನೀವು.
ಎಲ್ಲಿಂದ ಎಲ್ಲಿ ಎಲ್ಲಿ?
ಹೌದು, ನಾಗಮಂಡಲ ಅದು ಭಾಷೆನೂ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಭಾಷೆ ಏನಿದೆ, ಆ ಉತ್ತರ ಕರ್ನಾಟಕದ ಭಾಷೆ ಬೇಕು ಅಂತೇಳಿಯೇ ಈ ನೀವು ಯಾಜ್ಞಿಕ್ ಅಂತ ಹೇಳಿದಾರಲ್ಲ, ಗೋಪಾಲ್ ವಾಜಪೇಯಿ, ಅದು ಅವರನ್ನೇ ಕರೆಸಿರೋದು.
ಹೌದು, ಗೋಪಾಲ್ ಯಾಜ್ಞಿಕ್, ಹಾಂ,
ಯಾಕಂದರೆ ಅದಕ್ಕೆ ಹಾಡು ಬರೆದಿರೋದು, ನಾಗಮಂಡಲಕ್ಕೆ ಹಾಡು ಬರೆದಿರೋದು ಗೋಪಾಲ ವಾಜಪೇಯಿ ಯಾಜ್ಞಿಕ್.
ಯಾಜ್ಞಿಕ್ ಅವರು. ಓಕೆ, ಹಾಂ,
ಸೊ ಆ ಕಾರಣಕ್ಕೆ ಅದು ಇದು ಯಾಕೆ ನಾಗಮಂಡಲ ಅಲ್ಲಿ ಹೋಯಿತು ಅಂತ ನನಗೆ ಅಷ್ಟು ಸ್ಪಷ್ಟವಾದ ಐಡಿಯಾ ಏನಿಲ್ಲ. ಈಗ ಯಾವ ವಿಚಾರಿಸೋಣ ಅಂತಂದರೆ ಸಿ ಅಶ್ವಥ್ ಇಲ್ಲ, ನಾಗಭರಣನಿಗೆ ಫೋನ್ ಮಾಡಬೇಕು ಯಾಕೆಂದರೆ ನೋಡೋಣ ವಿಷಯ ಏನು ಅಂತೇಳಿ.
ಹೌದು,
ಹಾಂ,
ಖಂಡಿತ ಡಾಕ್ಟರ್. ಹಾಗೇನೆ ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ ಸುಮಾರು ಪ್ರಶಸ್ತಿಗಳು ಬಂದಿತ್ತು ಈ ಸಿನಿಮಾಗೆ.
ತುಂಬ ಖಂಡಿತ ಖಂಡಿತ ಖಂಡಿತ,
ಸೊ ಹಾಗೇನೆ ಈ ಸಿನಿಮಾದ ವಿಶೇಷತೆ ಏನಿತ್ತು? ಎಲ್ಲ ಪ್ರತಿಯೊಂದು ವಿಶೇಷನೇ.
ಹೌದೌದು, ಎಸ್ ಎಸ್,
ಈ ಸಿನಿಮಾ ಸಂಭಾಷಣೆ ಆಗಿರ್ಬೋದು, ಅಥವಾ ಅಲ್ಲಿ ಬರುವಂಥ ನಾಗಾರಾಧನೆ, ನಾಗಮಂಡಲ ಏನಂತ ಅಂದ್ವಿ, ಅದು ಕೂಡ ಒಂದು ವಿಶೇಷ ಆಗಿರ್ಬೋದು. ಜೊತೆಗೆ ಇಲ್ಲಿರುವಂಥ ಸ್ಟಾರ್ ಕ್ಯಾಸ್ಟು ಅದು ಕೂಡ ಒಂದು ವಿಶೇಷ.
ಹೌದು, ಡಬಲ್ ರೋಲ್, ಡಬಲ್ ರೋಲ್, ಹ್ಞೂ ಹ್ಞೂ, ಎಸ್, ಹೌದು,
ಪ್ರಕಾಶ್ ಅವರು, ವಿಜಯಲಕ್ಷ್ಮಿ ಅವರು, ವನಿತಾ ವಾಸು ಅವರು, ಹೌದು, ಡಬಲ್ ರೋಲು, ಆಮೇಲೆ ಜಯಶ್ರೀ ಅವರು. ಈ ಕತೆ ಒಂದು ವಿಶೇಷ. ಜೊತೆಗೆ ಈ ಇಷ್ಟೆಲ್ಲ ವಿಶೇಷತೆಗಳು ಇರೋದಕ್ಕೇನೆ ಈ ಸಿನಿಮಾಗೆ ಸಾಲು ಸಾಲು ಪ್ರಶಸ್ತಿಗಳು ಬಂತು ಅಂತ ಕೇಳ್ಪಟ್ಟೆ.
100%.
ಅದು ಯಾವ್ಯಾವ್ದು ಡಾಕ್ಟರ್ ಒಂಚೂರು ತಿಳಿಸ್ಕೊಡಿ.
ಅದು 15 ಹಾಡು ಎಂಬುದು ಅಲ್ಲಿ ಮುಖ್ಯ. 15 ಹಾಡು.
ಹಾ, ಹೌದು,
ನಾನು ಸಾಮಾನ್ಯವಾಗಿ ಇದೆಲ್ಲ ಸೆಟ್ ಮಾಡ್ತಾ ಇರುವಾಗ ಹಾಡುಗಳನ್ನು ಬರಿತೇನೆ, ಸಾಲುಗಳನ್ನು ಬರಿತೇನೆ. ಇದು 15 ಹಾಡು ಬರಬೇಕಲ್ಲ ಅಂತ ಬಿಟ್ಬಿಟ್ಟೆ, ನಮಗೆ ಗೊತ್ತಾಗೋದಿಲ್ಲ.
ನಿಜ.
15 ಹಾಡು ನಾವು ಕೇಳ್ತಾ ಇದ್ದೀವ, ನೋಡ್ತಾ ಇದ್ದೀವ ಅಂತ ಗೊತ್ತೇ ಆಗಲ್ಲ. ಅಷ್ಟು ಅದು ಪರಿಪೂರ್ಣವಾಗಿ ಅದು ಮಿಂಗ್ಲಾಗ್ಬಿಟ್ಟಿದೆ ಅದು ಜೊತೆಲಿ.
ಆ ಕತೆ ಜೊತೆ ಅದೊಂದು
ಹೌದು ಹೌದೌದು. ಅದರಲ್ಲಿ ಒಟ್ಟು 6 ಪ್ರಶಸ್ತಿ ಬಂದಿದೆ ಈ ಸಿನಿಮಾಕ್ಕೆ. ಪ್ರಕಾಶ್ ರೈ ಪೂರ್ಣ ಪ್ರಮಾಣದ ನಾಯಕನಾಗಿ ಇದಕ್ಕೆ ಪ್ರಶಸ್ತಿ ಬಂದಿರೋದು, ಶ್ರೇಷ್ಠ ನಟ ಪ್ರಶಸ್ತಿ, ಪ್ರಮಾಣದ ನಾಯಕನಾಗಿ ರಾಜ್ಯ ಪ್ರಶಸ್ತಿ ಪಡೆದ ಚಿತ್ರ, ದ್ವಿತೀಯ ಅತ್ಯುತ್ತಮ ಚಿತ್ರ ಇದಕ್ಕೆ ಪ್ರಶಸ್ತಿ. ಆಮೇಲೆ ಅತ್ಯುತ್ತಮ ಪೋಷಕ ನಟ ನೆನಪಾಗುತ್ತಾ? ಮಂಡ್ಯ ರಮೇಶ್.
ಓ ಹೌದು ಸರ್, ಹೌದು ಹೌದು. ಎಂತ ಕ್ಯಾರೆಕ್ಟರ್, ಎಷ್ಟು ಮುದ್ ಮುದ್ದ ಕಾಣಿಸ್ತಾರೆ ಮಂಡ್ಯ ರಮೇಶ್ ಅವರು.
ಹೈ, ಫ್ಯಾಂಟಾಸ್ಟಿಕ್. ಆಮೇಲೆ ಅತ್ಯುತ್ತಮ ಪೋಷಕ ನಟಿ ಬಿ ಜಯಶ್ರೀ.
ಅಪ್ಪ,
ಆ ಜೋಡಿ ಹೆಂಗೆ ಅದು, ಅವನು ಇಲ್ಲಿ ಹೆಗಲ ಮೇಲೆ ಕೂತ್ಕೊಂಡು ಕತೆ ಹೇಳ್ತಾ ಬರೋದು, ಕುರುಡವ ಅಂತ.
ಅದು ಕುರುಡವ್ವ ಕುರುಡವ್ವ ಅಂತ ಒಂದು ಕ್ಯಾರೆಕ್ಟ್ರು, ಕಣ್ ಕಾಣಲ್ಲ, ಆದ್ರೆ ಅವ್ರು ಮಾತಾಡುವಂಥ ರೀತಿ, ಆ ಒಂದು ಭಾಷೆ, ಅವರ ಒಂದು ಹಾವಭಾವ.
ಎಸ್ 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 ಎಸ್.
ಅದು. ಆಮೇಲೆ ಅತ್ಯುತ್ತಮ ಛಾಯಾಗ್ರಾಹಕ ನಮಗೆ ಮಾತಾಡಿ ಆಗಿದೆ ಜಿ ಎಸ್ ಭಾಸ್ಕರ್ ಅವರು.
ಭಾಸ್ಕರ್ ಅವರು, ಜಿ ಎಸ್ ಭಾಸ್ಕರ್ ಅವರು.
ಅತ್ಯುತ್ತಮ ಕಲಾ ನಿರ್ದೇಶಕ ಶಶಿಧರ ಅಡಪ, ತುಂಬ ಹಿರಿಯ.
ಹಾಂ ಹಾಂ
ಈ ನೀವು ಇಲ್ಲಿ ಪ್ರಜಾಪ್ರಭುತ್ವ ಇದು ರಿಪಬ್ಲಿಕ್ ಡೇಗೆ ರೆಡ್ ಡೆಲ್ಲಿ ಇದು ಮಾಡ್ತಾರಲ್ಲ ಡೆಲ್ಲಿಯಲ್ಲಿ,
ಹೌದು, ಆ ಪರೇಡು. ಹಾಂ,
ಪ್ಯಾರೇಡ್ನಲ್ಲಿ ಕರ್ನಾಟಕದ ಇದೆಲ್ಲ ಹೆಚ್ಚಾಗಿ ಅವರೇ ಮಾಡೋದು ಸ್ತಬ್ಧ ಚಿತ್ರಗಳು.
ಸ್ತಬ್ಧ ಚಿತ್ರಗಳು.
ಅದರ ಪ್ರಶಸ್ತಿ ತುಂಬ ಬಂದಿರೋದು ಅವರಿಗೇನೆ, ಅವರೇ ಮಾಡಿರೋದು ಈ ಶಶಿಧರ ಅಡಪ.
ಓ, ಶಶಿಧರ್ ಅಡಪ ಅವರು
ಹೌದು ಹೌದು, ತುಂಬ ದೊಡ್ಡ ಕಲಾವಿದ, ಅವರು ಆರ್ಟ್ ಡೈರೆಕ್ಟರ್ ಆಗಿರೋ.
ಆರ್ಟ್ ಡೈರೆಕ್ಟರ್ ಅಲ್ಲ?
ಸೊ ಇಷ್ಟು ಪ್ರಶಸ್ತಿ, 6 ಪ್ರಶಸ್ತಿ ಇದಕ್ಕೆ ಬಂದಿದೆ. ಬಟ್ ಪ್ರಶಸ್ತಿ ಬಂದಾಗ ಏನೋ ಕಾಂಟ್ರವರ್ಸಿ ಬರೋದು ಇದ್ರ ಬಂದಿಲ್ಲ, ಯಾಕಂದರೆ ಸೂಕ್ತವಾದ್ದಕ್ಕೆ ಸೂಕ್ತ ಪ್ರಶಸ್ತಿ ಬಂದಿದೆ ಅಂತ.
ಹೌದಲ್ಲ, ನಾವು ಸುಮಾರು ಸಿನಿಮಾಗಳು ನೋಡಿರ್ತೀವಲ್ಲ ಡಾಕ್ಟ್ರೆ, ಆ ಸಿನಿಮಾದಲ್ಲಿ ಒಂದು ಏನೋ ಒಂದು ಕಾಂಟ್ರವರ್ಸಿ ಇದ್ದೇ ಇರುತ್ತೆ ಅಂತ.
ಹೌದು ಹೌದು ಹೌದು, ಇಲ್ಲ ಯಾವುದು ಯಾವುದು
ಆದರೆ ಈ ಸಿನಿಮಾದಲ್ಲಿ ಯಾವುದು ನೋಡೋಕೆ ಸಿಗಲ್ಲ. ಜೊತೆಗೆ ಈ ಸಿನಿಮಾ ಆಗಿನ ಕಾಲದಲ್ಲಿ ಒಂದು ದೊಡ್ಡ ಹೆಸರನ್ನ ಮಾಡಿದಂಥ ಸಿನಿಮಾ, ಬಹಳಷ್ಟು ಜನರಿಗೆ ಹೆಸರು ತಂದುಕೊಟ್ಟಂಥ ಸಿನಿಮಾ.
ಹೌದು
ಸೊ ಈ ಸಿನಿಮಾದ ನಿರ್ಮಾಪಕರು ಶ್ರೀಹರಿ ಎಲ್ ಖೋಡೆ ಅವರು.
ಹೌದು
ನಾನು ಕೇಳ್ಪಟ್ಟಂಗೆ ಕೋಡೇಸು ಈ ವೈನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಅದರಲ್ಲಿ ತುಂಬಾ ದೊಡ್ಡ ಕಂಪನಿ ಅಂತ ಕೇಳ್ಪಟ್ಟಿದ್ದೆ ಆಗ. ಸೊ ಹಾಗೆಯೇ ಈ ಸಿನಿಮಾಗೆ ನೀವೊಂದು ಮಾತು, ಒಂದು ಟ್ವಿಸ್ಟ್ ಕೊಟ್ಟಿದ್ರಿ, ಒಂದು ಬಿಟ್ಕೊಟ್ಟಿದ್ರಿ, ಒಂದು ಗುಟ್ಟು. ಏನಂತಂದರೆ ಸಿ ಅಶ್ವಥ್ ಅವರೇ ಕಾರಣ, ನಾಗಾಭರಣ ಅವರಲ್ಲ ಅಂತ ಹೇಳ್ತಿದ್ರಿ.
ಹೌದು ಹೌದು, 100%.
ವಿರಾಮದ ನಂತರ ಮತ್ತೊಮ್ಮೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಡಾಕ್ಟ್ರೆ, ನಾಗಮಂಡಲ ಈ ಸಿನಿಮಾ ಆಗಕ್ಕೆ ಶ್ರೀಹರಿ ಎಲ್ ಖೋಡೆ ಅವರು ನಿರ್ಮಾಣ ಮಾಡಿದ್ರು, ಅವರು ಒಂದು ಮೇನ್ ಕಾರಣ ಅಂತ ಹೇಳ್ಬೋದು.
ಎಸ್ ಎಸ್.
ಸೊ ಹೇಗೆ ಹೇಗೆ ಸೆಟ್ ಇರ್ತೋ ಡಾಕ್ಟ್ರೆ ಈ ಸಿನಿಮಾ?
ಮೊದಲನೇದಾಗಿ ಸಿ ಅಶ್ವಥ್ ಅವರು ನಾಟಕದಲ್ಲಿ ನೋಡಿದರು, ನಾಟಕ ನೋಡಿದರು. ನೋಡಿದಾಗ ಅವ್ರಿಗೆ ಆ ಎಲಿಮೆಂಟ್ಸ್, ಸಿನಿಮಾ ಮಾಡುವಂಥ ಎಲಿಮೆಂಟ್ಸ್ ಎಲ್ಲ ಇಷ್ಟ ಆಯಿತು ಅವರಿಗೆ. ಸೊ ಅವರನ್ನು ಕೋಡೆ ತುಂಬ ಕ್ಲೋಸ್ ಅವರಿಗೆ, ಕೋಡೆ ಫ್ಯಾಕ್ಟ್ರಿ ಇದೆ ಅವರಿಗೆ, ಅದು ಬೀರ್ ತಯಾರಿಕೆ ಭಾರಿ ಫೇಮಸ್ ಅದು. ಸೊ ಅದು ಯಾವ ಹಂತದಲ್ಲಿ ಅವರು ಮಾತುಕತೆ ನಡೆದು ಇದು ಪರಿಪೂರ್ಣವಾಗಿ ಒಂದು ರಿಸಲ್ಟ್ ಬಂತ ಗೊತ್ತಿಲ್ಲ, ಬಟ್ ಕನ್ವಿನ್ಸ್ ಮಾಡಿರೋದು ಸಿ ಅಶ್ವಥ್.
ಅಶ್ವಥ್ ಅವರು
ಇದು ಮಾಡಿ ಇದಕ್ಕೆ ಪ್ರಶಸ್ತಿ ಬರುತ್ತೆ, ನಿಮಗೆ ಹೆಸರು ಬರುತ್ತೆ, ಇದು ದೊಡ್ಡ ರೀತಿಯಲ್ಲಿ ಹಿಟ್ಟಾಗುತ್ತೆ ಅಂತೇಳಿ ಎಲ್ಲ ಕನ್ವಿನ್ಸ್ ಮಾಡಿದ್ದು ಅಶ್ವಥ್ ಅವರು. ಅಶ್ವಥ್ ಕನ್ವಿನ್ಸ್ ಮಾಡಿದರೆ ಯಾರು ಇದಾಗಲ್ಲ ಅದು.
<laughs> ನಿಜ.
ಆಮೇಲೆ ದೋಸ್ತ್ ಬೇರೆ, ಆ ಕಾರಣಕ್ಕೆ ಅವ ಕೋಡೆಯವರಿಗೆ ತುಂಬ, ಹೌದೌದು, ತುಂಬ ಹತ್ತಿರ ಅವರು.
ಕೋಡೆ ಅವರಿಗೆ, ಶ್ರೀಹರಿ ಕೋಡೆ ಅವ್ರಿಗೆ.
ಸೊ ಆ ಕಾರಣಕ್ಕಾಗಿ ಇದು ಸ್ಟಾರ್ಟ್ ಆಯಿತು. ಆಗ ಕರೆಕ್ಟಾಗಿ ಸಿನಿಮಾ ಡೈರೆಕ್ಟ್ ಮಾಡಲಿಕ್ಕೆ ಯಾರಿದ್ದಾರೆ ಅಂತ ಯೋಚನೆ ಮಾಡಿದಾಗ ಸಿ ಅಶ್ವಥ್ ಅವರೇ ನಾಗಭರಣನ ಹೆಸರು ಹೇಳಿದರು.
ಅಂದರೆ ಈಗ ಡಾಕ್ಟ್ರೆ, ನಾಗಾಭರಣ ಅವರು ಇದಕ್ಕೆ ಮುಂಚೆ ಇದು ಮೊದಲನೇ ಸಿನಿಮಾ ಅವ್ರದ್ದು, ನಾಗಾಭರಣ ಅವ್ರದ್ದು ನಿರ್ದೇಶನ ಮಾಡಿದ್ದು ಅಲ್ವಾ?
ಯಾರ್ದು? ಅಲ್ಲ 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 ಅಲ್ಲ, ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ, ಹಾಂ ಹಾಂ ಹಾಂ,
ಅವರು ರಂಗಭೂಮಿ ಪ್ರತಿಭೆ ಅದು.
ಹೌದು, ರಂಗಭೂಮಿಯಿಂದ ಬಂದವರು.
ಅದು ಬೆನಕದಲ್ಲಿ ತುಂಬ ದೊಡ್ಡ ಹೆಸರಾದವರು, ಸಿನಿಮಾ ರಂಗದಲ್ಲಂತೂ ದೊಡ್ಡ ಹೆಸರು ಅದರಲ್ಲಿ ಅನುಮಾನನೇ ಇಲ್ಲ.
ಹೌದು, ನಿಜ,
ನಾಗಭರಣ, ಜನ್ಮದ ಜೋಡಿ, ಅದಕ್ಕಿಂತ ಬೇಕಾ ಅದು ನಾಗಮಂಡಲ.
ಹೌದು, ನಿಜ, ಹ್ಞೂ,
ನಾಗಮಂಡಲ ನೋಡ್ತಾ ಇದ್ದರೆ ಒಂದು ಕಾವ್ಯ ಅದು, ದೃಶ್ಯ ಕಾವ್ಯ ಅಂತ ಹೇಳ್ತಾರಲ್ಲ ಅದು.
ಹೌದು,
ಅದು ನಾಗಭರಣ ಒಪ್ಕೊಂಡ್ರು. ಅವರು ಈ ಡಿಸ್ಕಷನ್ಗಾಗಿ ಒಂದು ರೂಮ್ ಹಾಕಿದರು, ಮಿನರ್ವ ಸರ್ಕಲ್, ಬೆಂಗಳೂರು.
ಹಾಂ,
ಅಲ್ಲಿ ಒಂದು ಕಾಮತ್ ಹೋಟೆಲ್ ಇದೆ,
ಓಕೆ.
Pure vegetarian hotel.
ಅದು ವೆಜಿಟೇರಿಯನ್ ಹೋಟ್ಲೆ ಅಂತನಾ ಅಶ್ವಥ್ ಅವ್ರಿಗೆ?
ಅಶ್ವತ್ಥಿಗೆ ಅದು ಬೇಕು. ಹೌದು. ಸೊ ಹಾಕಿರೋದು ಅಲ್ಲಿ, ರೂಮ್ ಹಾಕಿರೋದು. ಸೊ ಅಲ್ಲೇ ಎಲ್ಲ ಈ ಡಿಸ್ಕಷನ್, ಹಾಡಿನ ಬಗ್ಗೆ ಚರ್ಚೆ ಆಗಿರಲಿ, ಟ್ಯೂನು ಇದೆಲ್ಲ ನಡೆದಿರೋದು ಅಲ್ಲಿ. ಆ ಹೋಟೆಲ್ ಇಲ್ಲ ಈಗ, ಆ ಹೋಟೆಲ್ ಇಲ್ಲ, ಅಶ್ವಥ್ ಇಲ್ಲ, ಗೋಪಾಲ್ ವಾಜಪೇಯಿ ಇಲ್ಲ. ನೋಡಿ, ಸಿನಿಮಾ ವರ್ಷಗಳು ಕಳೆದ ಹಾಗೆ ತುಂಬ ಜನ ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ, ದೊಡ್ಡ ದೊಡ್ಡ ಪ್ರತಿಭೆಗಳಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ವಿ.
ಖಂಡಿತ. ನಮಗೆ ನಾಗಮಂಡಲ ಸಿನಿಮಾ ಬಗ್ಗೆ ಯಾರ ಹತ್ರನ ಕೇಳಬೇಕು ಇನ್ ಡೀಟೇಲ್ ಆಗಿ ಅಂತಂದರೆ ಅದು ನಾಗಭರಣ ಅವ್ರ ಹತ್ರನೇ ಹೋಗಬೇಕು.
ನಾಗಭರಣ ಒಬ್ಬರೇ, ಎಸ್, 100%. ಅವರನ್ನು ಬಿಟ್ಟರೆ ಬೇರೆ ಆಲ್ಟರ್ನೇಟಿವ್ ಇಲ್ಲ. ಅದು ಅವರ ಆ ಸ್ನೇಹದಿಂದ ಇದು ಶುರುವಾಯಿತು. ಬಜೆಟ್ ಕೇಳಲಿಲ್ಲ ಅವರು ಯಾವತ್ತು, ಬಜೆಟ್ ಇಷ್ಟ ಆಗುತ್ತೆ ಅಂತ ಕೇಳಲಿಲ್ಲ. ಏನೇನು ಬೇಕೋ ಸಿನಿಮಾಕ್ಕೆ ಅದೆಲ್ಲ ನಾವು ಒದಗಿಸ್ತೇನೆ ಅಂತ ಹೇಳಿ ಫೈನಾನ್ಷಿಯಲ್ ಇದಕ್ಕೂ ಕೂಡ ಹ್ಯಾಂಡಲ್ ಮಾಡಿದ್ದು ಸಿ ಅಶ್ವತ್ಥೆ.
ಓ,
ಆಮೇಲೆ ತುಂಬ ಒಂದು ಎಕ್ಸಾಕ್ಟ್ ತುಂಬ ತುಂಬ ಖುಷಿ ಪಟ್ಟ ಒಂದು ಟೂರ್ ಅಂದರೆ ಬಾಗಲಕೋಟೆಯ ಹಿನ್ನೀರಿನ ಪ್ರದೇಶ.
ಅಂದರೆ ಅದೇ ಈ ಸಿನಿಮಾ ಶೂಟ್ ಆಗಿದ್ದು ಲೊಕೇಶನ್ನು ಬಾಗಲಕೋಟೆ.
ಆ ವಾಡೆ ಇದೆಯಲ್ಲ, ಅವರು ಇದು ಎತ್ಕೊಂಡ್ಬಂದು ಕಿಟಕಿಯಲ್ಲಿ ಎಣ್ಕೋತ ಅವರ ಜಾಗ ಅಂದರೆ ಅವರ ಮನೆ, ಪ್ರಕಾಶ ಈ ಮನೆ, ಅಲ್ಲಿ ವಿಜಯಲಕ್ಷ್ಮಿ ಜೀವನ ಮಾಡ್ತಿರೋ ಆ ಜಾಗ ಅದು ಅಲ್ಲಿ ಒರಿಜಿನಲ್, ಅದು ಸೆಟ್ ಅಲ್ಲ.
ಆ ಕಿಟಕಿ. ಹಾಂ, ಹೌದು. ಓ,
ನಾವು ಹೋಗಿದ್ವಿ, ನಮ್ಮನ್ನು ಕರ್ಕೊಂಡು ಹೋಗಿದ್ದರು.
ಪತ್ರಕರ್ತರೆಲ್ಲ ಹೋಗಿದ್ರಾ
ಹೌದೌದು, ಅದು ಒಂದು ವಾರದಲ್ಲಿ ಮುಳುಗುತ್ತೆ. ಅಂದರೆ ಹಿನ್ನೀರು ಅಲ್ಲಿ ಓಪನ್ ಮಾಡಿಬಿಡ್ತಾರೆ, ನೀರು ಬಂದುಬಿಡುತ್ತೆ. ಸೊ ಆ ಲಿಮಿಟೆಡ್ ಟೈಮ್ನಲ್ಲಿ ನಮಗೆ ಶೂಟಿಂಗ್ಗೆ ಅವಕಾಶ ಕೊಟ್ಟಿದ್ದೀವಿ ಇವರಿಗೆ.
ಡಾಕ್ಟ್ರೆ? ಅಂದರೆ ಈಗ ಅಲ್ಲಿ ಆ ಜಲಾಶಯ ಏನಿದೆ, ಆ ಹಿನ್ನೀರಿನ ಪ್ರದೇಶ ಅದು.
ಹೌದು ಹೌದೌದು ಹೌದು.
ಸೊ ಅದು ಗೇಟ್ ಓಪನ್ ಮಾಡಿದ್ರೆ ಅದು ಆ ಊರು ಸಂಪೂರ್ಣ ಹಳ್ಳಿ ಮುಳುಗೇ ಬಿಡುತ್ತೆ.
ನೀರು ಊರು ಹಳ್ಳಿ ಪೂರ್ತಿ ಹೋಗ್ಬಿಡುತ್ತೆ, ಮುಳುಗುತ್ತೆ, ಮುಳುಗೋಯ್ತು. ಈಗ ಇಲ್ಲ, ನಾವು ಬಂದ ಬಹುಶಃ ಒಂದು 10 ದಿವಸದಲ್ಲಿ ಅದು ಮುಳುಗೋಯ್ತು. ಇಲ್ಲ ಶೂರ್ ಅದು ಅದಕ್ಕೆ ಅಡ್ಜಸ್ಟ್ ಮಾಡಿನೇ ಶೂಟಿಂಗ್ ಮಾಡಿದ್ದಾರೆ.
ಅಷ್ಟು ಶೂಟಿಂಗ್ ಎಲ್ಲ ಆಗೋಗಿತ್ತು, ಏನೂ ಅಡ್ಡಿ ಇರಲಿಲ್ಲ.
ಅಶ್ವತ್ತು ತಲೆ ಅಲ್ಲೇ ಮಾಡಬೇಕು ಅಂತ ನಮ್ಮನ್ನೆಲ್ಲ
ಬಟ್ ಅದು ನೋಡೋಕ್ಕೆ ಹೆಂಗಿದೆ ಗೊತ್ತಾ ಡಾಕ್ಟ್ರೆ, ಆ ಜಾಗ ನೋಡೋಕ್ಕೆ ನಮ್ಮ ಸಿನಿಮಾ ತೆರೆ ಮೇಲೆ ನಿಜವಲ್ಲ ಇದು ಯಾವುದೋ ಒಂದು ಹಳ್ಳಿ, ಯಾವುದೋ ಒಂದು ಮಹಾರಾಷ್ಟ್ರ ಭಾಗದ ಒಂದು ಹಳ್ಳಿ, ಕರ್ನಾಟಕದ ಬಾಗಲಕೋಟೆ, ಬಟ್ ಆ ವಾಡೆ ಅಂತಲೇ ಕರಿತೀವಲ್ಲ ನಾವು.
ಎಸ್ ಎಸ್ ಹ್ಞೂ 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 ಹೌದು, ಎಸ್ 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 ಹೌದು ಹೌದು ಹೌದು
ಸೊ ಅದು ಮಹಾರಾಷ್ಟ್ರದ ಮರಾಠಿ ಭಾಷೆಗೆ ಸೇರ್ಕೊಳ್ಳುತ್ತಲ್ವ ಅದು.
ಹೌದು ಹಚ್ಕೊಳ್ಳುತ್ತೆ.
ಸೊ ಹಾಗೇನೆ ಅಲ್ಲಿ ಬಂದಾಗ ಆ ಜಾಗ ಎಷ್ಟು ರಿಯಲ್ ಆಗಿ ಕಾಣುತ್ತೆ, ಬಟ್ ಮುಳುಗೋಗಿದೆ ಅಂತಂದರೆ ಅದು ಆಶ್ಚರ್ಯ.
ಹೌದು ಹೌದು. ಮುಳುಗೋದಂದರೆ ಅದರ ಒಂದು ಆ ಸ್ಮಶಾನ ಮೌನ ಅಂತ ಹೇಳ್ತಾರಲ್ಲ, ನಮ್ಮನ್ನು ಅಲ್ಲೆಲ್ಲ ಓಡಾಡಿಸಿದ್ರು, ಕರ್ಕೊಂಡೋದ್ರು.
ಹೌದು
ಅದು ಪ್ರತಿಯೊಂದು ರಸ್ತೆಯಲ್ಲಿ ನಮ್ಮನ್ನು ನಡ್ಸ್ಕೊಂಡು ಕರ್ಕೊಂಡೋದ್ರು, ನೋಡಿ ಇದು ಹೇಗೆ ಇದೆ ಅಂತೇಳಿ. ಅಲ್ಲಿ ಯಾರೂ ಇಲ್ಲ, ಗಮ್ಮ ಇದು ಆಗುತ್ತಲ್ಲ ಕಿವಿಯಲ್ಲಿ ಒಂದು ಸಲ ಗರ್ರ ಅಂತ ಸೈಲೆಂಟ್ ಆದರೆ ಅಂಥ ಸೈಲೆನ್ಸಲ್ಲಿ.
ಹೌದು
ಆಮೇಲೆ ನಾವು ಏನು ಮಾತಾಡ್ತೀವೋ ಅದು ಮಾತ್ರ ವಾಯ್ಸಲ್ಲಿ, ಬೇರೆ ಯಾವುದಿಲ್ಲ. ಕೊನೆಗೆ ಕೆಲವು ವಾಡೆಗಳನ್ನು ಬಿಟ್ಟು ಹೋಗ್ತಾರಲ್ಲ ಲಾಸ್ಟಿಗೆ, ಅಲ್ಲಿ ಅವರದನ್ನು ಗೋಡೆಯನ್ನು ಮುಟ್ಕೊಂಡು, ಮಣ್ಣಿನ ಗೋಡೆ ಅದು, ಮಣ್ಣು ಮೆತ್ತುಕೊಂಡು ಮಾಡಿರೋದು, ಬೇರೆ ಸಿಮೆಂಟ್ ಗಿಮೆಂಟ್ ಅಲ್ಲ.
ಹೌದು. ಹಾಂ, ಮಣ್ಣಿನ ಗೋಡೆ.
ಅದನ್ನು ಈಗ ಮುಟ್ಕೊಂಡು ತಲೆ ಹೊತ್ಕೊಂಡು ಹೋಗೋದು ಸೀನೆಲ್ಲ, ಅದು ಕೆಲವೆಲ್ಲ ಹೊತ್ಕೊಂಡು ಹೋಗೋದು, ತಲೆ ಮೇಲೆ ಹೊತ್ಕೊಂಡು ಹೋಗೋದು ಕೆಲವು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ, ಬರೀ ಚಿತ್ರತಂಡ ಮಾತ್ರ.
ಅಂತ. ಅದು ನನಗೆ ಇವತ್ತಿಗೂ ಕಣ್ಣಿಗೆ ಕಾಣ್ತದೆ ಅದು. ಆ 10 ದಿವಸದಲ್ಲಿ ಇಲ್ಲ, ಅದು ಹಳ್ಳಿ ಇಲ್ಲ,
ನೋಡಿ ಶೂಟ್ ಮಾಡಿದಂಥ ಒಂದು ಹಳ್ಳಿ ಹಳ್ಳಿನೇ ನೀರಲ್ಲಿ ಮುಳುಗೋಗುತ್ತೆ.
ಎಲ್ಲೇ ಮುಳುಗೋಯ್ತು. ಅಲ್ಲಿ ನಾವು ಜರ್ನಲಿಸ್ಟ್ಗಳೆಲ್ಲ ಬರ್ತಾ ಇರುವಾಗ ಒಂದು ಗುಡಿ, ದೇವಸ್ಥಾನ ಅಂತ ಅವರು ಅದನ್ನು ಇದು ಮಾಡಿದ್ದು. ದೇವರ ಫೋಟೋ ಇದೆ. ಈಗ ನಾನು ಬಗ್ಗಿ ನೋಡುವಾಗ ಅಲ್ಲೊಂದು ಗಂಟೆ ಇತ್ತು.
ಹೌದು,
ನಾನು ಮೆಲ್ಲ ಕೈ ಹಾಕ್ಲಿಕ್ಕೆ ಹೋದೆ. ಆಗ ಇನ್ನೊಬ್ಬ ಜರ್ನಲಿಸ್ಟ್ ಬಂದು ಅದನ್ನು ಎತ್ಕೊಂಡ್ಬಿಟ್ಟ. ಅದು ಕದಿಯೋದು ಅಂತಲ್ಲ, ಅದು ಮುಳುಗುತ್ತ ನೀರಲ್ಲಿ, ಬಟ್ ನೆನಪಿಗಾಗಿ ಒಂದು ಇರಲಿ ಅಂತೇಳಿ ಅಷ್ಟೇ.
ಕರೆಕ್ಟ್, ನೆನಪಿಗೆ. ನಿಜ.
ಆತ ತೊಗೊಂಡೋಗಿದ್ದಾನೆ, ಆ ನೆನಪಿಗಾಗಿ ಅವನ ಮನೇಲಿ ಇಟ್ಕೊಂಡಿದ್ದಾನೆ.
ಸೊ ನಿಮ್ಮ ಕೈಲಿದ್ದೀರಿ, ಅದು ನಾವು ನೋಡ್ಬೋದಾಗಿತ್ತಲ್ಲ.
ಹೌದು, ಇಲ್ಲಿ ಅದು ಅಶ್ವಥ್ ಕ್ಯಾಪ್ ಇದೆಯಲ್ಲ, ಅದೇ ಥರ ಈಗ ಗಂಟೆನ ತೋರಿಸ್ಬೋದಿತ್ತು, ಇಲ್ಲ ಮಿಸ್ ಆಯಿತು.
ಕ್ಯಾಪ್ ಥರ. ನಿಜ
ಸಣ್ಣ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಮಿಸ್ ಆಗೋಯ್ತು ಅದು. ಅದು ಅದು ಅದೆಲ್ಲ ಅನುಭವಗಳು ಅದು. ಆಮೇಲೆ ರಾತ್ರಿ ನಮ್ಮನ್ನು ರಸ್ತೆಯಲ್ಲಿ ಕರ್ಕೊಂಡೋದ್ದು ಅಶ್ವಥ್, ಹಾಡ್ತಾ, ಆ ಸಿನಿಮಾದ ಹಾಡುಗಳನ್ನ ಹಾಡ್ತಾ, ಟ್ಯೂನು ಕೊಡ್ತಾ ಹಾಡ್ಕೊಂಡು, ಯಾರಿಲ್ವಲ್ಲ, ಹೇಳೋರು ಕೇಳೋರಿಲ್ಲ, ಹಾಂ ಯಾರಿಲ್ಲ.
ನಿಜ, ಇಡೀ ಹಳ್ಳಿಲೇ ಯಾರಿಲ್ಲ. ಆದರೆ ಒಂದು ಬೇಜಾರೇನು ಗೊತ್ತಾ, ಅಶ್ವಥ್ ಅವರ ಹಾಡು ಕೇಳಕ್ಕೆ ಆ ಹಳ್ಳಿಯವ್ರು ಮಿಸ್ ಮಾಡ್ಕೊಂಡ್ರಲ್ಲ ಅಂತ.
ಖಂಡಿತ ಖಂಡಿತ ಖಂಡಿತ. ಅಥವಾ ಹಳ್ಳಿಯವರು ಇರ್ತಿದ್ರೆ ಅಶ್ವಥ್ ಆಡ್ತಿರ್ಲಿಲ್ಲ.
ಸರ್ ಹಾಡ್ತಿದ್ರು ಸರ್ ಅಂತ ಲಕ್ಷಾಂತರ ಜನ ಇರ್ತಾರೆ.
ಯಾರು ಹೌದು, ಜನ ಬೇಕು ಅವರಿಗೆ.
ನಿಜ. ಸೊ ಅಶ್ವಥ್ ಅವರು ಒಟ್ಟಿನಲ್ಲಿ ಈ ನಾಗಮಂಡಲ ಸಿನಿಮಾಗೆ ಒಂಥರ ಮೂಲ ಕಾರಣ ಅಂದರೆ ಅದು ಅಶ್ವಥ್ ಅವರೇ ಅಂತ ಹೇಳ್ಬೋದು.
ಹೌದು, ಅಶ್ವತ್ಥೆ ಅಶ್ವತ್ಥೆ ಎಲ್ಲ ಅದು ಟೋಟಲ್ ಏನು ಇದಿದೆ ಅಲ್ಲ ಪ್ರತಿಭೆಗಳನ್ನು ಅವರನ್ನೆಲ್ಲ ಜೊತೆ ಸೇರಿಸಿರೋದು ಅಶ್ವಥ್.
ನಿಜ ಅಂತ ಕೇಳೋಕ್ಕೆ ಖುಷಿ ಆಗುತ್ತೆ ಸರ್ ನನಗೆ. ಅದರಲ್ಲೂ ಎಸ್ಪೆಷಲಿ ಈ ಸಿನಿಮಾದಲ್ಲಿ ಬರುವಂಥ ಸಾಂಗ್ಸು ಎಷ್ಟು ಚೆನ್ನಾಗಿದೆ ಸಾಂಗ್ಸು. ಸೊ ಹಾಗೆಯೇ ಈ ಸಿನಿಮಾದ ಸಾಂಗ್ ಬಗ್ಗೆ ನಾನು ಎಸ್ಪೆಷಲಿ ಮಾತಾಡಬೇಕು ಅಂತಂದರೆ, ಸೊ ನೀವು ಹೇಳ್ತಿದ್ರಿ, ಯಾರು ಸರ್ ಹಾಡು ಬರೆದಿದ್ದು?
ಎಸ್, ಗೋಪಾಲ್ ವಾಜಪೇಯಿ ನಮ್ಮ ಅತ್ಯಂತ ಆತ್ಮೀಯ ಗೆಳೆಯರು. ಅವರು ನಾನು ಕರ್ಮವೀರದಲ್ಲಿ ಜೊತೆಯಾಗಿ ಕೆಲಸ ಮಾಡಿದವರು.
ಕರೆಕ್ಟ್, ಗೋಪಾಲ್ ವಾಜಪೇಯಿ ಅವರು.
ಎಸ್,
ಬರೋಬ್ಬರಿ 15 ಹಾಡುಗಳು. ಈಗಿನ ಕಾಲದಲ್ಲಿ ನಾವು ನೋಡ್ತೀವಿ 4 ಹಾಡು, 3 ಹಾಡು, ಅದರಲ್ಲೂ ಒಂದೊಂದು ಪ್ಯಾರಾಗ್ರಾಫ್ ಅಷ್ಟೇ ಇರೋದು.
ಆ ಹಾಡುಗಳಿಗೂ ದೃಶ್ಯಕ್ಕೂ ನೆಕ್ಸ್ಟು ಸನ್ನಿವೇಶಕ್ಕೂ ಸಂಬಂಧನೇ ಇರಲ್ಲ.
ನಿಜ ಹಾಗಿರುತ್ತೆ.
ಇದ್ದಕ್ಕಿದ್ದಾಗೆ ಇದು ಹಾಗೆ ಅಲ್ಲ, ಇದು ಬೆರ್ತೋಗ್ಬಿಟ್ಟಿದೆ ಕಥೆಯಲ್ಲಿ
ನಿಜ, ಹೌದು. ಅದರಲ್ಲೂ ಒಂದು ದಿನಕ್ಕೆ ಒಂದು ಹಾಡನ್ನ ಬರೀತಿದ್ರಂತೆ ಗೋಪಾಲ್ ವಾಜಪೇಯಿ ಅವರು. ಬರಿಬೇಕಿತ್ತಂತೆ 15 ದಿನದಲ್ಲಿ 15 ಹಾಡುಗಳು.
ಹಾಡು.
ವಿರಾಮದ ನಂತರ ಮತ್ತೊಮ್ಮೆ ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾಗೆ ಪ್ರೀತಿಯ ಸ್ವಾಗತ. ಡಾಕ್ಟ್ರೆ, ಈ ಸಿನಿಮಾದ ಹಾಡುಗಳು 15 ಹಾಡುಗಳು ಅಂತ ಹೇಳಿದ್ರಿ. ಅದರಲ್ಲೂ ಇನ್ನೊಂದು ಕನ್ಫ್ಯೂಷನ್ ಇಟ್ರಿ ನನಗೆ, ಏನಂತಂದ್ರೆ ಗೋಪಾಲ್ ಯಾಜ್ಞಿಕ್ ಅಂತ ನಾನು ಹೇಳಿದೆ ಹೆಸರು, ನೀವು ಗೋಪಾಲ್ ವಾಜಪೇಯಿ ಅಂತಂದ್ರಿ. ಸೊ ಅವ್ರ ಬಗ್ಗೆ ನಂಗೆ ಒಂಚೂರು ಕ್ಲಾರಿಟಿ ಕೊಟ್ಬಿಡಿ ಡಾಕ್ಟ್ರೆ.
ಗೋಪಾಲ್ ವಾಜಪೇಯಿ ನನ್ನ ಗೆಳೆಯರು, ಆತ್ಮೀಯ ಹಿರಿಯ ಗೆಳೆಯರು. ಗೋಪಾಲ್ ಯಾಜ್ಞಿಕ್ ಏನಿದ್ದಾರೋ ಅವರು ಇದನ್ನು ಹಾಡು ಬರೆದವರು ಮತ್ತು ಸಂಭಾಷಣೆ ಬರೆದವರು.
ಓ
ಅದು ಯಾಕೆ ಹಾಗೆ ಆಯಿತು ಅಂತ ನಾನು ಹೇಳಲಿಕ್ಕೆ ಹೋಗ್ತೇನೆ. ಅದರ ಮೊದಲು ಗೋಪಾಲ್ ವಾಜಪೇಯಿ ಅಂದರೆ ಏನು?
ಹೌದು,
ಅದು ಅದ್ಭುತ ಪ್ರತಿಭೆ. ಅದು ನಾಗಮಂಡಲಕ್ಕೆ ಹಾಡು ಬರೆದವರು ಅವರೇ ಅಂತ,
ನಾಟಕಕ್ಕೆ ಬರ್ದಿದ್ದವರು
ನಾಟಕಕ್ಕೆ ಬರೆದವರು. ಅದಕ್ಕೆ ಬಾರಯ್ಯ ಅಂತ ಈ ಅಶ್ವತ್ಥ ಕರ್ಕೊಂಡು ಬಂದು,
ಅಂದ್ರೆ ನಾಟಕದಲ್ಲೂ ಅಷ್ಟೊಂದು ಹಾಡಿದ್ಯಾ?
ಹೌದು ಹೌದು, ಇಡೀ ಹಾಡನ್ನೆಲ್ಲ ಹೋಗ್ತದೆ ಅದು.
15 ಹಾಡು.
ಅಶ್ವತ್ಥ ಅದು ಗಮನಿಸಿದೆ, ಅಶ್ವತ್ಥ ಮ್ಯೂಸಿಕಲ್ ಹಾಡು, ಸೊ ಅದಕ್ಕೆ ಕರ್ಕೊಂಬಂದಿದ್ದು.
ಹೌದು
ಜೊತೆಗೆ ಸಂಭಾಷಣೆ. ಆ್ಯಕ್ಚುಲಿ ಇದು ಸಂಭಾಷಣೆ ಬರಬೇಕಾದವರು HS Venkatesh ಮೂರ್ತಿಯವರು, ಕವಿಗಳು, ತೀರ್ಕೊಂಡರಲ್ಲ ಮೊನ್ನೆ, ಅವರಿಗೆ ಒಪ್ಪಿಸಿದ್ದದು. ಬಟ್ ಅದು ಎಲ್ಲ ಆಗಿದೆ, ಕೆಲಸ ಆಗಿದೆ, ಇಷ್ಟ ಆಗಲಿಲ್ಲ ಅಶ್ವತ್ಥಿಗೆ, ಇಷ್ಟ ಆಗಿಲ್ಲ. ಅಂದರೆ ಅವರ ಭಾಷೆ ಇದೆಯಲ್ಲ, ಅದು ಅಲ್ಲಿದ್ದ ಭಾಷೆ ಆಗಬೇಕು ಅಂತ, ಅದು ಇವರು ಕೈಲಿ ಆಗಲಿಲ್ಲ ಅಂತ ಅನಿಸುತ್ತೆ.
ನಿಜ.
ಬಟ್ ಅದನ್ನು ತುಂಬ ಸ್ಟ್ರಾಂಗಾಗಿ ವಾಜಪೇಯಿ ಹೇಳಲ್ಲ ಅವರು, ಅವರಿಗೆ ಸಾಧ್ಯ ಆಗೋದನ್ನು ನಾನು ಮಾಡಿದೆ ಅಂತೇಳಿ ಯಾವತ್ತೂ ಹೇಳಿಲ್ಲ ಅವರು. ಆ ದಾಸ್ಯದಲ್ಲಿ ಮಾತಾಡಿಲ್ಲ ಅವರು, ಯಾಕೆಂದರೆ ಅವರು ದೊಡ್ಡವರು, ಇವ್ರಿಗೆ ಬಂತ ಅವಕಾಶ. ಸೊ ಅದನ್ನು ಸಮರ್ಥವಾಗಿ ನಿಭಾಯಿಸಿದರು. 15 ದಿವಸ ಅವರಿಗೆ ಅವರು ಯಾರೋ ಇದು ಮಾಡಿದ್ದಲ್ಲ, ಒಂದು ಪ್ರೆಷರ್ ಹಾಕಿದ್ದಲ್ಲ, 15 ದಿವಸದಲ್ಲಿ 15 ಹಾಡಬೇಕು ಅಂತ ತನಗೆ ತಾನೇ ಪ್ರೆಷರ್ ಹಾಕ್ಕೊಂಡಿದ್ದು.
ಓಹೋ, ಹಂಗೆ
15 ದಿವಸ 15 ಹಾಡು, ಅದೇ ಹೋಟೆಲ್ ಮಿನರ್ವ ಕಾಮತ್, ಅಲ್ಲಿ ಆಲ್ಮೋಸ್ಟ್ ಲಾಕ್ ಆದಾಗೆ ಅವರು ತನ್ನನ್ನು ತಾನೇ ಲಾಕ್ ಮಾಡ್ಕೊಂಡು.
ಕಾಮತ್,
ಬಟ್ ಏನಂದರೆ ರಾತ್ರಿ, ಇದು ಸಂಜೆ ಇವರ ಕೆಲಸ ಸ್ಟಾರ್ಟ್ ಆಗೋದು, ರಾತ್ರಿ ಎದ್ದು ಹೋಗ್ತಾರೆ, ಬೆಳಗ್ಗೆ ಆಫೀಸಿಗೆ ಹೋಗ್ಬೋದು. ಆಫೀಸು ಸಂಯುಕ್ತ ಕರ್ನಾಟಕ, ಸಂಯುಕ್ತ ಕರ್ನಾಟಕದಲ್ಲಿ ಕರ್ಮವೀರ ಅವರು ಆರಂಭದಲ್ಲೇ ಇದ್ದರು.
ಓ
ಸಂಯುಕ್ತ ಕರ್ನಾಟಕ ಪತ್ರಿಕೆ ತುಂಬ ವರ್ಷದಿಂದ ಅವರಿದ್ದರು. ನಾನು ಮಧ್ಯದಲ್ಲಿ ಹೋಗಿ ಸೇರಿಕೊಂಡಿರೋದು ಕರ್ಮವೀರಕ್ಕೆ. ಆಗ ಇವರು ಎಡಿಟರ್ ಆಗಿದ್ದರು, ನಿರೂಪಣೆ ಅಂತ ಹಾಕಿದರು. ನಿರೂಪಣೆ ಗೋಪಾಲ ವಾಜಪೇಯಿ, ಕೆಳಗೆ ನನ್ನ ಹೆಸರು ಗಣೇಶ್ ಕಾಸರಗೋಡು ಅಂತ. ಅದು ಆಗ ಎಲ್ಲ ಸಂಚಿಕೆ ಎಲ್ಲ ತೆಗೆದಿಟ್ಟಿದ್ದೆ, ನನ್ನ ಹತ್ರ ಈಗಲಿದೆ. ಸೊ ಅದಕ್ಕೆ ನಾವು ಕೆಲಸ ಮಾಡ್ತಾಯಿದ್ವಿ. ಆಗ ಈ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಅವರು ನನ್ನ ಹತ್ರನೇ ಹೇಳಿಲ್ಲ, ಗುಟ್ಟು ಬಿಟ್ಕೊಳ್ಳಿಲ್ಲ.
ಯಾವುದ್ರ ಬಗ್ಗೆ?
ನಾಗಮಂಡಲದಲ್ಲಿ ನಾನು ಬರಿತಾ ಇದ್ದೇನೆ ಅಂತೇಳಿ, ನಾನು ಸಿನಿಮಾ ಜರ್ನಲಿಸ್ಟ್ ಅಲ್ವಾ, ಹೇಳಿಲ್ಲ, ನನಗೇ ಗೊತ್ತಿಲ್ಲ.
ಓ ಹೌದು,
ಅಷ್ಟು ಗುಟ್ಟಾಗಿ ಅವರು ಯಾಕೆ ಗುಟ್ಟಾಗಿ ಅದಿದೆ ಇಲ್ಲ.
ಸಿನಿಮಾಗೋಸ್ಕರನ.
ಶ್ಯಾಮರಾಯರು ಅಂತ ಒಬ್ಬರು ಅದ್ಭುತವಾದ ವ್ಯಕ್ತಿತ್ವ ಅಲ್ಲೇ ಇದೆ. ಅಂದರೆ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತಿದ್ದಂಥ ಕೆ ಶ್ಯಾಮರಾಯರು ಅಂತೇಳಿ ಅವರು ಪತ್ರಿಕಾ ರಂಗದ ಭೀಷ್ಮ, ತುಂಬ ದೊಡ್ಡ ಹೆಸರು.
ನಾಗಮಂಡಲ ಸಿನಿಮಾ ಬಂತು, ಅದಕ್ಕೆ ಅವ್ರು ಹಾಡುಗಳು ಬರೆದಿದ್ರು.
ಹೌದು, ಯಾಜ್ಞಿಕ್ ಇಲ್ಲ, ವಾಜಪೇಯಿ ಅಲ್ಲ, ಯಾಜ್ಞಿಕ್.
ಅವ್ರ ಹೆಸರು ಯಾಜ್ಞಿಕ್.
ಇದು ಪ್ರೆಸ್ ಮೀಟಲ್ಲಿ ಅನೌನ್ಸ್ ಆದ್ದು ಸಮಸ್ಯೆ. ಅದು ಇದು ಪ್ರೆಸ್ ಮೀಟ್, ಅದಕ್ಕೆ ಸಂಬಂಧಪಟ್ಟ ಪ್ರೆಸ್ ಮೀಟ್ನಲ್ಲಿ ಪತ್ರಕರ್ತರೆಲ್ಲ ಕೇಳಲಿಕ್ಕೆ ಶುರು ಮಾಡಿದರು, ಯಾರು ಸಂಭಾಷಣೆ ಹಾಡುಗಳೆಲ್ಲ ಬರುತ್ತೆ, ಇಷ್ಟೆಲ್ಲ ಹಾಡುಗಳಿದೆ ಅದು ಇದು ಅಂತೇಳಿ ಕೇಳಲಿಕ್ಕೆ ಶುರು ಮಾಡಿದಾಗ ಸಿ ಅಶ್ವತಿಗೆ ಸಮಸ್ಯೆ ಐತಿ, ಎದ್ದು ಹೋದರು. ಯಾರನ್ನ ಹೇಳೋದು, ಹೇ ವಾಜಪೇಯಿ ಬಂದಿದ್ದಾಳೆ, ಯಾರ ಹೆಸರು ಹೇಳೋದು, ಏನು ಹೇಳೋದು? ಆಗ ಅಲ್ಲೇ ಹೋಗ್ತಾಯಿದ್ರು ಗಿರೀಶ್ ಕಾರ್ನಾಡ್. ಸೊ ಯಾಗ ಮಾಡುವವರು ಯಾಜ್ಞಿಕ್, ಸೊ ಇದೊಂದು ಯಾಗ, ಆದ್ದರಿಂದ ವಾಜಪೇಯಿ ಹೆಸರನ್ನು ತೆಗೆದಾಕಿ ಯಾಜ್ಞಿಕ್ ಹಾಕ್ಕೊಳ್ಳಿ, ಗೋಪಾಲ್ ಯಾಜ್ಞಿಕ್ ಸರಿ ಹೋಗ್ತದೆ ಅಂತಾರೆ. ಅಬ್ಬ, ಬಚಾವಾಗ್ಬಿಟ್ಟೆ ಗೋಪಾಲ್ ವಾಜ್ಪೇಯಿ ಅವರು, ಬಚಾವಾಗಿಬಿಟ್ಟೆ ಅಂದರೆ ಯಜ್ಞಿಕ ಹಾಗೆ ಆಗಿರೋದು.
ಸೊ ಇದು ಒಂದು ಕತೆ ಆಯಿತು, ಈ ಹೇಗೆ ಗೋಪಾಲ್ ವಾಜಪೇಯಿ ಅವರು ಯಾಜ್ಞಿಕ್ ಆದ್ರು ಅಂತ.
ಹೌದು, ಎಸ್ ಎಸ್ ಎಸ್.
ಕೇಳೋಕೆ ಚೆನ್ನಾಗಿದೆ ಸರ್. ಸರ್
ಕೇಳೋಕ್ಕೆಲ್ಲ ಕೇಳೋಕ್ಕೆ ಚೆನ್ನಾಗಿದೆ, ಅವರ ಅವಸ್ಥೆ ಆಗ ನೋಡಬೇಕಾಗಿತ್ತು.
ಪಟ್ಟಂತ ಕಷ್ಟ ನಿಜವಾಗ್ಲೂ.
ಏ ಅನ್ನ ಕೊಡುವ ಜಾಬ್ ಕಳ್ಕೊಂಬಿಟ್ರೆ ನೆಕ್ಸ್ಟ್ ಏನು?
ಹೌದು, ಖಂಡಿತ
ಅವರು ಬರೀ ಅಕ್ಷರನ ನಂಬ್ಕೊಂಡದ್ದು ಬೇರೆ.
ನಿಜ ಸರ್. ಹಾಗೇನೆ ನಾಗಮಂಡಲದಲ್ಲಿ ನಮಗೆ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸೋದು ಇಬ್ಬರು, ನಾನು ಕಂಡಂಗೆ ಒಂದು ಪ್ರಕಾಶ್ ರೈ ಅವರು, ಇನ್ನೊಂದು ವಿಜಯಲಕ್ಷ್ಮಿಯವರು.
ಹ್ಞೂ
ಇಬ್ಬರದು ಶುರುವಾದಂಥ ಕರಿಯರು ಹೋಗ್ತಾ ಹೋಗ್ತಾ ತುಂಬಾ ಕಷ್ಟದಲ್ಲೇ ಬಂದಂಥವ್ರು.
ಎಸ್ ಎಸ್, ಹೌದು ಹೌದು ಹೌದು.
ಆದರೆ ಪ್ರಕಾಶ್ ರೈ ಅವರು, ನಾನು ಎಲ್ಲೋ ಕೇಳ್ತಿದ್ದೆ ಒಂದು ಮಾತು, ನಿರ್ದೇಶಕರು ಹೇಳ್ತಿದ್ರು, ಲೂನ ತೊಗೊಂಬರೋರಂತೆ ನಿರ್ದೇಶಕರ ಮನೆಗೆ ಕತೆ ಕೇಳೋಕ್ಕೆ ಅಂತ. ಅಪ್ಪಿತ್ತು ಅವ್ರು ಯಾರು ಕಾಣಿಸಿಲ್ಲ ಅಂದರೆ ತಳ್ಕೊಂಡು ಬರೋದು, ಯಾರೋ ಒಬ್ರು ಕಾಣಿಸ್ಬಿಟ್ರೆ ಸಾಕು ಅಲ್ಲೇ ಕುತ್ಕೊಂಡು ಹೋಗ್ಬಿಡೋದು, ಸ್ವಲ್ಪ ಸುಮ್ಮನೆ ಮುಂದೆ ಕಾಲಲ್ಲಿ ಹಿಂಗೆ ಅನ್ಕೊಂಡು ಅನ್ಕೊಂಡು ಹೋಗ್ಬಿಡೋದು. ಅಂದರೆ ಇದು ತಮಾಷೆ ಅನಿಸುತ್ತೆ ನಮಗೆ, ಆದರೆ ಅವರು ಪಟ್ಟಿರುವಂಥ ಕಷ್ಟ ಎಷ್ಟಿತ್ತು ಆಗ. ಒಂದು ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಬರಬೇಕು ಅಂದರೆ ಅವಾಗ ಎಷ್ಟು ಕಷ್ಟ ಇತ್ತು. ಟ್ಯಾಲೆಂಟ್ ಇರಬೇಕು, ಜೊತೆಗೆ ಸಪೋರ್ಟ್ ಕೂಡ ಇರಬೇಕು, ಬೆನ್ನೆಲುಬು ಇರಬೇಕು ಅಂತ ಹೇಳ್ತಾರೆ.
ಅದೃಷ್ಟ, ಯೋಗ, ಯೋಗ್ಯತೆ ಎಲ್ಲ ಕೂಡಿ ಬರಬೇಕು.
ನಿಜ. ಈ ಯೋಗ ಯೋಗ್ಯತೆ ಕೂಡಿ ಬಂದಿದ್ದು ಪ್ರಕಾಶ್ ರೈಗೆ ಯಾವಾಗ? ಇದ್ರ ಬಗ್ಗೆ, ಅವರ ಬಗ್ಗೆ ಇನ್ನು ಜಾಸ್ತಿ ಡೀಟೇಲ್ಸ್ ನಿಮ್ಮಿಂದ ತಗೊಳ್ತೀನಿ ಡಾಕ್ಟ್ರೆ, ಅದು ಮುಂದಿನ ಸಂಚಿಕೆಯಲ್ಲಿ.
ಎಸ್ ಎಸ್.
ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ ನಾಗಮಂಡಲ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನು, ರೋಚಕ ವಿಷಯಗಳನ್ನು ನಿಮ್ಮ ಮುಂದೆ ತೆರೆದಿಡ್ತೀವಿ ಅಂತ ಹೇಳ್ತಾ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.